ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ತಮ್ಗೆಲ್ಲರಿಗೂ ಸ್ವಾಗತ. ನಿನ್ನೆ ನಡೆದಂತ ಲೈವ್ ನಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಆದಂತ ವಿಚಾರಗಳು ನಡೀತು ಅಂಡ್ ಬಿಗ್ ಬಾಸ್ ಅವರು ಈ ಒಂದು ವಾರ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿ ಯಾವ ಒಂದು ಟಾಸ್ಕ್ ನ ನೀಡಿದ್ದಾರೆ ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಯಾರ್ಯಾರು ಯಾರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಫೇವರಿಸಮ್ ಮಾಡಿದ್ರು ಅಂತ ಏನಾದ್ರು ಅನಿಸ್ತಾ. ಅಂಡ್ ಅಶ್ವಿನಿ ಗೌಡ ಅವರು ಈಗಾಗಲೇ ಫೈನಲಿಸ್ಟ್ ಕಂಟೆಂಡರ್ ನ ರೇಸ್ ನಲ್ಲಿ ಟಾಪ್ ನಲ್ಲಿ ಇರೋದ್ರಿಂದ ಅವರ ಜೊತೆಗೆ ಗೇಮ್ ಆಡೋದಕ್ಕೆ ಯಾರು ಬಂದಿದ್ದಾರೆ ಅಂತ ನಿಮ್ಗೆ ಈಗಾಗಲೇ ಪ್ರೋಮೋ ನೋಡಿದ ತಕ್ಷಣ ಗೊತ್ತಾಗೋಯ್ತು. ಸೊ ಇದಕ್ಕೂ ಮುಂಚೆ ನಡೆದಂತ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಯಾವ ತರ ಟಾಸ್ಕ್ ಇತ್ತು ಅಂದ್ಬಿಟ್ಟು ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಂಡ್ ನಿನ್ನೆ ಬಿಗ್ ಬಾಸ್ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಗಿ ನೀಡಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೇಲಿರುವಂತ ಕಂಟೆಸ್ಟೆಂಟ್ ಗಳೇನಿದ್ದಾರೆ ಅವರು ಅವರ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ಯಾರು ಕ್ಯಾಪ್ಟನ್ ಆಗೋದಕ್ಕೆ ಅರ್ಹತೆ ಇದ್ದಾರೆ ಅವರಿಗೆ ಅಶ್ವಿನಿ ಗೌಡ ಅವರ ವಿರುದ್ಧವಾಗಿ ಆಡೋದಕ್ಕೆ ಒಂದು ಟೈಮ್ ಅಥವಾ ಫೋಟೋನ ತಗೊಂಡೋಗಿ ಅಲ್ಲಿ ಅಶ್ವಿನಿ ಗೌಡ ಅವರ ವಿರುದ್ಧವಾಗಿ ಇಡ್ತಾ ಹೋಗ್ಬೇಕು. ಟೈಮ್ ಅನ್ನ ಇಟ್ಟಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಕೊನೆಯದಾಗಿ ಯಾರೋ ಒಂದು ಫೋಟೋ ಉಳ್ಕೊಳ್ಳುತ್ತೋ ಅವರು ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಆಡ್ತಾರೆ. ಆ ಒಂದು ಟೈಮಿಂಗು ಸಹ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಟೈಮಿಂಗ್ ನ ಪ್ರಕಾರ ಯಾರು ನಿಯರೆಸ್ಟ್ ಅಲ್ಲಿ ಇಟ್ಟಿರ್ತಾರೆ ಅವರು ವಿನ್ ಆದಂಗೆ ಅಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಈ ಒಂದು ಟಾಸ್ಕ್ ನ ವಿಚಾರದಲ್ಲಿ ಕಂಟೆಸ್ಟೆಂಟ್ ಗಳು ಅವರ ಫೇವರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಎಲ್ಲೋ ಒಂದ್ ಕಡೆ ಈ ಒಂದು ಟಾಸ್ಕ್ ನಲ್ಲಿ ಪಾಪ ಧ್ರುವಂತವ್ರಿಗೆ ಸ್ವಲ್ಪ ಅನ್ಯಾಯ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮನೇಲಿ ಇದ್ದಂತ ಕಂಟೆಸ್ಟೆಂಟ್ ಯಾರು ಸಹನು ಧ್ರುವಂತವರ ಪರವಾಗಿ ಧ್ರುವಂತವ್ರ ಕ್ಯಾಪ್ಟನ್ ಆಗ್ಲಿ ಅಂತ ಆಡಿರೋರು ಯಾರು ಸಹ ಇಲ್ಲ. ಕೇವಲ ರಘು ಅವ್ರು ಮಾತ್ರ ಧ್ರುವಂತ್ ಅವ್ರಿಗೆ ಓಕೆ ಇನ್ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ರಘು ಅವ್ರು ಮಾತ್ರ ಧ್ರುವಂತ್ ಅವ್ರ ಪರವಾಗಿ ಆಡಿರೋದು ನಮ್ಗೀಗ ತಿಳಿದ್ ಬರ್ತಾ ಇದೆ. ಅಂಡ್ ಇಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಸ್ ಯಾರ ಪರವಾಗಿ ಆಡಿದ್ರು, ಯಾರನ್ನ ಕ್ಯಾಪ್ಟನ್ ಮಾಡೋದಕ್ಕೆ ಹೊರಟಿದ್ರು ಅಂತ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಜಾನ್ವಿ ಅವರು ಅಭಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಅಭಿ ಮತ್ತೆ ಜಾನ್ವಿ ಅವರೆಲ್ಲ ಒಂದೇ ತಂಡದಲ್ಲಿ ಇದ್ದಿದ್ರಿಂದ ಎಲ್ಲ ಒಂದ್ ಕಡೆ ನಮ್ಮ ತಂಡದವರು ಹೋಗಿ ಅಶ್ವಿನಿ ಗೌಡ ವಿರುದ್ಧವಾಗಿ ಹೋರಾಡ್ಲಿ, ಅವರೋ ಇಲ್ಲ ಇವರು ಯಾರೋ ನಮ್ಮ ತಂಡದವರೇ ಆಗ್ಲಿ ಅಂದ್ಬಿಟ್ಟು ಇಲ್ಲಿ ಅಭಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಮಾಳು ಅವರು ಸಹ ಅಭಿ ಅವ್ರಿಗೆನೆ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಇಲ್ಲಿ ನಾವು ನೋಡೋದಾದ್ರೆ ಸ್ಪಂದನ ಅವರು ಅಭಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಕಾವ್ಯ ಅವರು ಸಹ ಅಭಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಧನು ಸಹ ಅಭಿ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲೊಂದ್ ಕಡೆ ಇಲ್ಲಿ ಕಾವ್ಯ ಮತ್ತೆ ಸ್ಪಂದನ ವಿಚಾರ ಅಂತ ತಗೊಂಡಾಗ ಸ್ಪಂದನ ಅವರು ಅಭಿ ಜೊತೆಗೆ ತುಂಬಾ ಕ್ಲೋಸ್ ಆಗಿದ್ದಾರೆ, ಕಾವ್ಯ ಸಹ ತುಂಬಾ ಕ್ಲೋಸ್ ಆಗಿದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಗಿಲ್ಲಿ ತಂಡದಲ್ಲಿ ಇದ್ರು ಸಹ ಆಪೋಸಿಟ್ ತಂಡದಲ್ಲಿ ಇದ್ರು ಸಹ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ ಅಂತ ಬಂದಾಗ ಇಲ್ಲಿ ಅಭಿ ಅವ್ರಿಗೆನೆ ಸಪೋರ್ಟ್ ಮಾಡಿದ್ದಾರೆ, ಅಭಿ ಅವರ ಫೋಟೋನೇ ತಗೊಂಡೋಗಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ರಾಶಿಕಾ ಅವ್ರ ಪರವಾಗಿ ಆಡಿರೋಂಥ ಕಂಟೆಸ್ಟೆಂಟ್ಗಳು ಯಾರು ಅಂತ ನಾವು ನೋಡೋದಾದ್ರೆ ಗಿಲ್ಲಿ ಅವರು ಆಡಿದ್ದಾರೆ. ಗಿಲ್ಲಿ ಅವರು ಈಗಾಗಲೇ ನಿನ್ನೆ ಏನು ತಂಡದ ನಾಯಕರಾಗಿದ್ರು. ನಾನು ಈಗಾಗಲೇ ಒಂದ್ಸರಿ ಸಿಕ್ಕಂತ ಅವಕಾಶವನ್ನು ಪಾಪ ರಾಶಿಕಾ ಅವ್ರ ಕೈಯಿಂದ ಕಿತ್ಕೊಂಡಿದ್ದೆ. ಸೊ ಈ ಒಂದು ಬಾರಿ ನಾನು ರಾಶಿಕಾಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಆ ಒಂದು ವಿಚಾರದಲ್ಲಿ ಇಲ್ಲೂ ಸಹ ಗಿಲ್ಲಿ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ರಾಶಿಕಾಗೆ. ಅಂಡ್ ರಿಷಾ ಅವರು ಸಹ ರಾಶಿಕಾಗೆ ಸಪೋರ್ಟ್ ಮಾಡಿದ್ದಾರೆ. ರಿಷಾ ಮತ್ತೆ ರಾಶಿಕಾ ಅವರು ಸ್ವಲ್ಪ ಫ್ರೆಂಡ್ ಆಗಿ ಬಿಗ್ ಬಾಸ್ ಮನ್ ಕಾಣಿಸ್ಬಿಕ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ರಿಷಾ ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಸೂರಜ್ ಅವರು ನಾವು ಹೇಳಲೇಬೇಕಾಗಿಲ್ಲ, ಸೂರಜ್ ಅವರು ಹಂಡ್ರೆಡ್ ಪರ್ಸೆಂಟ್ ರಾಶಿಕಾ ಅವ್ರಿಗೇನೆ ಸಪೋರ್ಟ್ ಮಾಡ್ತಾರೆ. ಇಲ್ಲೂ ಸಹ ರಾಶಿಕಾ ಅವ್ರಿಗೇನೆ ಸಪೋರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ಮತ್ತೆ ಗೇಮ್ ವಿಚಾರದಲ್ಲಿ ನಾವು ಮಾತಾಡೋದಾದ್ರೆ ಧನು ಅವರು ತುಂಬಾ ಎಕ್ಸ್ಟ್ರಾಡಿನರಿ ಆಗಿ ಈ ಒಂದು ಟಾಸ್ಕ್ ನ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಫೈನಲಿ ಅಭಿ ಅವರು ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಆಡೋದಕ್ಕೆ ಮುಖ್ಯವಾದಂತ ಕಾರಣದಂತ ಕಂಟೆಸ್ಟೆಂಟ್ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಧನು ಅವರೇ ಅಂತಾನೆ ಈಗ ನಮ್ಗೆ ಕಾಣ ಸಿಗ್ತಾ ಇದೆ. ಸೊ ಧನು ಅವರಿಂದ ಈಗ ಅಭಿ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ರೇಸ್ ನ ಫೈನಲ್ ರೇಸ್ ನಲ್ಲಿ ಅಶ್ವಿನಿ ಗೌಡ ಅವರ ವಿರುದ್ಧವಾಗಿ ಆಡಿದ್ದಾರೆ. ಸೊ ಆ ಒಂದು ಟಾಸ್ಕ್ ನ ವಿಚಾರವಾಗಿ ಈಗಾಗಲೇ ಬೆಳಿಗ್ಗೆ ಪ್ರೋಮೋ ಸಹ ರಿಲೀಸ್ ಆಗಿದೆ. ಗಿಲ್ಲಿ ಅವರಲ್ಲಿ ಅಶ್ವಿನಿ ಗೌಡ ಅವ್ರನ್ನ ತುಂಬಾ ಅಂದ್ರೆ ತುಂಬಾ ಇರಿಟೇಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಕ್ಯಾಪ್ಟನ್ಸಿ ರೇಸ್ ನಲ್ಲಿ ನೀಡುವಂತ ಟಾಸ್ಕ್ ಏನಪ್ಪಾ ಅಂದ್ರೆ ಹನ್ನೆರಡು ನಿಮಿಷಗಳ ನಿಯರೆಸ್ಟ್ ಅಲ್ಲಿ ಯಾರು ಹೋಗಿ ಬೆಲ್ ಹೊಡಿತಾರೋ ಅವ್ರು ಈ ಒಂದು ಟಾಸ್ಕ್ ನಲ್ಲಿ ವಿನ್ ಆದಂಗೆ ಅಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಅಭಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋಂಥ ಕಂಟೆಸ್ಟೆಂಟ್ಸ್ ಯಾರಪ್ಪ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಶ್ವಿನಿ ಗೌಡ ಅವರು ಅಭಿ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಇಲ್ಲಿ ಸ- ರಕ್ಷಿತಾ ಶೆಟ್ಟಿನ ಮತ್ತೆ ಜಾನ್ವಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಯಶಸ್ವಿಯಾಗಿ ಅಶ್ವಿನಿ ಗೌಡ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಲ್ಲಾಗಿರ್ಬೋದು, ಆ ಒಂದು ಮೈಂಡ್ ಗೇಮ್ ನಲ್ಲಿ ಸ್ವಲ್ಪ ಮೈಂಡ್ ನ ಓಡಿಸೋದಕ್ಕಾಗಿರ್ಬೋದು ತುಂಬಾನೇ ಯಶಸ್ವಿ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಟಾಸ್ಕ್ ನಲ್ಲಿ ಸೋತಿರುವಂತ ಅಶ್ವಿನಿ ಗೌಡ ಅವರು ಈಗ ಗಿಲ್ಲಿ ವಿರುದ್ಧವಾಗಿ ಮುಗ್ಗರಿಸಿದ್ದಾರೆ. ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಅಂಡ್ ಇವತ್ತು ಬೆಳಗಿನಿಂದ ಲೈವ್ ನಲ್ಲಿ ನಾವು ನೋಡೋದಾದ್ರೂ ಸಹ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಅಬು ಅಭಿ ಅವರು ಕಾಣ ಸಿಗ್ತಾ ಇದ್ದಾರೆ. ಸೊ ಇದು ನಿನ್ನೆ ನಡೆದಂತ ಲೈವ್ ನಲ್ಲಿ ನಡೆದಂತ ಟಾಸ್ಕ್ ನ ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಫೇವರಿಸಮ್ ಮಾಡಿದ್ರ ಬಿಗ್ ಬಾಸ್ ಅಂತ ನಿಮ್ಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪರ್ಸನಲ್ ಆಗಿ ನನ್ನ ಒಪಿನಿಯನ್ ನಾನು ಕೇಳೋದಾದ್ರೆ, ಎಲ್ಲೋ ಒಂದ್ ಕಡೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಥವಾ ಕ್ಯಾಪ್ಟನ್ಸಿ ರೇಸ್ ಅಂದಾಗ ಇಂಡಿವಿಜುವಲ್ ಆಟ ಅಥವಾ ಇಂಡಿವಿಜುವಲ್ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಳುವಂತ ಏನಾದ್ರೂ ಟಾಸ್ಕ್ ಇಡಬೇಕಾಯ್ತು. ಎಲ್ಲೋ ಒಂದ್ ಕಡೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಸಪೋರ್ಟ್ ನ ಕೇಳೋದಾಗಿರ್ಬೋದು, ಇಲ್ಲ ಬೇರೆ ವಿಚಾರದಲ್ಲಿ ಏನೋ ಒಂದು ಟಾಸ್ಕ್ ನ ನೀಡಿದಾಗ ಕೆಲವೊಂದು ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೇಲಿ ಎಲ್ಲರ ಜೊತೆಗೆ ಸ್ವಲ್ಪ ಒಂದು ಆ, ಹೊಂದಾಣಿಕೆಯಿಂದ ಇರೋದಿಲ್ಲ ಅಂತ ಕಂಟೆಸ್ಟೆಂಟ್ಗೆ ಎಲ್ಲೋ ಒಂದ್ ಕಡೆ ಮೋಸ ಆಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಧ್ರುವಂತ ಅವ್ರ ವಿಚಾರ ತಗೊಂಡ್ರೆ ಹಂಗೆ ಆಗಿದೆ ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಎಲ್ಲೋ ಒಂದ್ ಕಡೆ ಮನೇಲಿರೋ ಎಲ್ಲಾ ಕಂಟೆಸ್ಟೆಂಟ್ಸ್ ಸಹ ಯಾರೋ ಅವ್ರಿಗೆ ಸಪೋರ್ಟ್ ಮಾಡಿ ಸೈಡ್ಗೆ ಇಟ್ಟಾಗ ಎಲ್ಲೋ ಒಂದ್ ಕಡೆ ಪಾಪ ಅವ್ರು ಕುಗ್ಗು ಹೋಗ್ತಾರೆ. ಗೇಮ್ ಆಡೋ ಅಂತ ಮೂಡಿದ್ರು ಸಹ ಆಡೋದಕ್ಕೆ ಹಿಂದೇಟ್ ಹಾಕ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಸರಿಯಾದಂತ ನಿರ್ಧಾರ ತಗೊಂಡಿಲ್ಲ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಅಂತ ನನಗೆ ಅನಿಸ್ತು. ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು ಅಂಡ್ ಪ್ರೋಮೋ ರಿವ್ಯೂಸ್ಗೋಸ್ಕರ, ಎಪಿಸೋಡ್ ರಿವ್ಯೂಸ್ಗೋಸ್ಕರ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಲೈವ್ ನ ಪದೇ ನಾನು ಅಪ್ಡೇಟ್ಸ್ ಪದೇ ಪದೇ ನೀಡ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಲೈವ್ ಅಪ್ಡೇಟ್ಸ್ ನ ನೋಡ್ತಾ ಇರಿ. ಎಪಿಸೋಡ್ಸ್ ಅಲ್ಲಿ ಕೆಲವೊಂದು ಸನ್ನಿವೇಶಗಳಾಗಿರ್ಬೋದು, ಫುಟೇಜ್ ಆಗಿರ್ಬೋದು ಪ್ಲೇ ಮಾಡೋದಿಲ್ಲ. ಕೇವಲ ಎಪಿಸೋಡ್ ಒನ್ ಅವರ್ ಆಗಿರೋದ್ರಿಂದ ಯಾವ್ದು ಅವ್ರಿಗೆ ಇಂಪಾರ್ಟೆಂಟ್ ಚರ್ಚೆ ಅನ್ಸುತ್ತೆ ಅದನ್ನು ಮಾತ್ರ ಅವ್ರು ಹಾಕಿರ್ತಾರೆ. ಬಟ್ ಲೈವ್ ನಲ್ಲಿ ಯಾವ್ದೆಲ್ಲ ಫನ್ನಿ ಕಾನ್ವರ್ಸೇಷನ್ಸ್ ಆಯ್ತು, ಇಂಟ್ರೆಸ್ಟಿಂಗ್ ಮಾತುಕತೆ ಆಯ್ತು, ಚರ್ಚೆಗಳಾಯ್ತು ಅಂತ ನನ್ನ ಕಡೆಯಿಂದ ಡೈಲಿ ಅಪ್ಡೇಟ್ ಇರುತ್ತೆ. ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.